ಏ ಯಾಕದ ಒದ್ರದು? ಹಾಂ, ಗಿರ್ಜವ ದಿನ ಅರ್ಧ ಲೀಟ್ರ್ ಹಾಲು ಒಯ್ಯಕತ್ತಾಳ ಈಗ. ಅಕ್ಕಿ ಕೊಡ್ಬೇಕು ಮತ್ತು ಇದು ಡೈರೆಕ್ಟ್ ಕಳಿಸ್ಬೇಕು. ಗಿರ್ಜವನ ಮಗನ ಕೈಯಾಗ ಕೊಟ್ಟು ಕಳಿಸ್ತೀನಿ. ಮನ್ಯಾಗಾರ ಹೊರೆ ಜಗ್ಗ ಐತಿ, ಮತ್ತು ನಾ ಹಾಕಿ ಬಂದು ಇನ್ನು ಮನ್ಯಾಗ ಕೆಲಸ ಮಾಡೋದು ಲೇಟ್ ಆಕತಿ. ಅದಕ್ಕೆ ಬಡ ಬಡ ಮಂಜುನ ಕೈಯಾಗ ಕೊಟ್ಟು ಕಳ್ಸಿದ್ರೆ ಪಾಪ ಹೋಗಿ ಡೈರೆಕ್ಟ್ ಹಾಕಿ ಬರ್ತಾನ. ಡೈರೆಕ್ಟು ಲೇಟಾಗಿ ಕಳ್ಸೋಂಗಿಲ್ಲ, ಹಾಲು ಕರೆಕ್ಟ್ ಟೈಮಿಗೆ ಕಳಿಸ್ಬೇಕು. ಒಂದು ಹೆಚ್ಚು ಕಮ್ಮಿ ಆದ್ರೆ ಹಾಲಿನ ಕಡೆ ಹೋತ್ರಿ ಅಕ್ಕಾರ ಅಂತಂದು ಬಿಡ್ತಾರೆ. ಹಾಗಾಗಿ ಬಡ ಬಡ ಗಿರ್ಜಾಗ ತೆಗೆದು ಆಕಿ ಒಯ್ಯಾಕ ಒಂದು ಚರಗಿಗೆ ಹಾಕಿಡ್ತೇನೆ. ಹಾಕಿಟ್ಟು ಇದನ್ನು ಮಾಡ್ತೇನೆ. ಮಂಜುನ ಕೈಯಾಗ ಒಂದು ಕ್ಯಾನ್ ಹಾಕಿ ಕೊಟ್ಟು ಕಳ್ಸಿದ್ರೆ ಹಾಕಿ ಬರ್ತೈತೆ ಹೋಗಿ. ಒಬ್ಬರೇ ಇದ್ದು ಕುಟ್ಲೇನ ಒಳಗೆ ಹೊರಗೆ ಹೊರ ಆಗುತ್ಲೇನ. ನಾ ಹೋದಾಗ ಊರಿಗೆ ಹೋದಾಗ ಆಕಿಗೂ ಭಾಳ ಆಕತಿ ಪಾಪ, ಆಕಿ ಹೋದಾಗ ನನಗೂ ಭಾಳ ಆಕತಿ ಕೆಲಸ. ಏನೇ ಅನ್ನ ಏಕ ಮ್ಯಾಗಿಂದ ಮ್ಯಾಗ ಅವರು ಫೋನ್ ಹಚ್ಚಕತ್ತಾರ, ಬಾರವ ಊರಿಗೆ ಬಂದೇ ಇಲ್ಲ ಬಂದೇ ಇಲ್ಲ ಅಂಥೇಳಿ. ಇನ್ನು ಮತ್ತು ಸುಗ್ಗಿ ಚಲೋ ಆತಂದ್ರೆ ಹೋಗೋಕ್ಕಾಗೋದಿಲ್ಲ. ಹೊತ್ತಿ ಹೊಲಕ್ಕೆ ಹೊತ್ತಕ್ಕೆ ಸರಿ ಇದನ್ನು ಹೇಳಕ್ಕೆ ಸರಿ ಬುತ್ತಿ ಕಟ್ಟಿ ಕಳಿಸ್ಬೇಕು, ಮತ್ತು ನಾವು ಹೋಗ್ಬೇಕು ಹೊಲಕ್ಕೆ. ಇನ್ನು ಹೊಲ್ದಾಗ ಸುಗ್ಗಿ ಚಲೋ ಆತಂದ್ರೆ ನೀಲ ಬಂದ್ಲಂದ್ರೆ ಹೋಗೇ ಬರ್ತೇನೆ ನಾನು, ಊರಿಗೆ ಹೋಗಿ ಬರ್ತೇನೆ. ಯಾಕೆ ಬಾ ಅನ್ನಕತ್ತಾನ ನನ್ನ ಪಾಪ, ಏನು ಜೀವ ಗೀವ ನಡ್ಸಾಕತ್ತೈತೆ ಏನ, ಹುಡುಗರು ಕರ್ಕೊಂಬಾ ಬಾ ಅನ್ನಕತ್ತಾನ, ಹೋಗೇ ಬರ್ತೇನೆ. ಹಾಂ ಬಂದು ಬಂದ್ರೆ ಆಕಳ ಮೈಯರ ತೊಳಿ ಅಂತ ಹೇಳ್ಬೇಕು, ಇಲ್ಲ ತಂದ್ರೆ ಆತ ಕಡೆ ಹಳದ ಕಡೆ ಹೋಗಿ ತೊಳ್ಕೊಂಬಾ ಅಂತಂದ್ರೆ ಒಟ್ಟ ತಲೆ ಕೆಡಿಸ್ಕೋದಲ್ವ ಇವಾಗ ಗಂಡು ಮಕ್ಕಳು. ತಾವು ಖಾಲಿ ಇದ್ದಾಗ ಮಾಡುವಾರು ಇವರೆಲ್ಲ. ಬನ್ನಿ ಬನ್ನಿರಿ ಅತ್ತಿಯಾರ, ಹಾಲು ಹಿಂಡಾಕತ್ತಿದ್ದೆ, ಬಂದೆ ಬಂದೆ. ಗಿರ್ಜಾವಾಗ ತೆಗ್ದೇನಿ ಹಾಲು, ಆಕಿಗೆ ಕೊಟ್ಟು ಆತಾಗ ಕ್ಯಾನ್ ಕೊಟ್ಟು ಬರ್ತೇನೆ ಅಪ್ಪ, ಒಟ್ಟು ಇದಕ್ಕೆ ಡೈರೆಕ್ಟರ್ ಹಾಕಿ ಬಾ ಅಂತ ಹೇಳಿ ಹಾಲಿಂದ ಕರ್ ಸಣ್ಣ ಹಚ್ಚೇನಿ, ಕೊಟ್ಟಕ್ಕೆ ಬರ್ತೇನೆ, ಲೇಟ್ ಮಾಡೋದಿಲ್ಲ. ಸಣ್ಣಗೈತೆ ತಗೊಂಡು ನಾ ಬರುತ್ತಾನ ಅಂದ್ರೆ ಕಾಯ್ತಿರ್ತಾವ, ಬಂದ್ಮ್ಯಾಗ ಇಳಿವಿದ್ರಾತ ಹಾಲಿಂದ. ಡೈರೆಕ್ಟ್ ಒಂದು ಹಾಲು ಕಳಿಸ್ಬಿಟ್ರೆ ಚಿಂತಿರೋದಿಲ್ಲ, ಮನೆ ಅಂದು ಉಳ್ಕಿದ್ ಹೊರೆ ಯಾವಾಗ ಯಾಕೆ ಮಾಡ್ಕೊಳಕ್ ಬರ್ತೈತಿ. ಇವು ಒಂದು ಟೈಮ್ ಸರಿ ಹೇಳಕ್ಕೆ ಸರಿ ಕಳಿಸ್ಲಿಕ್ಕಂದ್ರೆ ಬೇಕಂತ ನಿಂದಿರ್ತಾವ ಡೈರೆದಾಗ. ಫಸ್ಟ್ ಮೊದ್ಲು ಕೊಟ್ಟು ಬರ್ತೇನೆ ಹೋಗಿ, ಕೊಟ್ಟು ಯಪ್ಪ ಪುಣ್ಯ ಬರ್ತೈತೆ ಯಪ್ಪ ಒಟ್ಟು ಕೊಟ್ಟು ಬಾ ಅಂತೇಳಂದ್ರೆ ಬಿಶ್ ಕಳಿಸ್ತೀನಿ ಅವನ್ನ. ಹಾಲಿಂದು ಸಣ್ಣಗೆ ಹಚ್ಚೇನಿ, ಮತ್ತು ಉಕ್ಕಿರ್ತಾವೇನೇ ಅತ್ತಿಯರಿಗೆ ಹೇಳಿ ಹೋಲೇನ, ಅವರು ಜಳಕಕ್ಕೆ ಹೋಗಿ ನಾನು ಆತಿದ್ರು ಇರ್ತಾವ ಸಣ್ಣಗ ಐತೆ ತಗೋ, ಏನು ಈಗ ಇಟ್ಟೇನು ಹಾಲೇನು ಒಮ್ಮೆ ಹೋಗಿ ಬರೋದಿಲ್ಲ, ಕೊಟ್ಟಾಕೆ ಬರ್ತೇನೆ.
ಏನಾರ ಒಲೆ ಮ್ಯಾಗ ಇಟ್ಟು ಇಟ್ಟು ಹೋಗಳೇನ ಕಮಲವ್ವ? ಏನ ಉಕ್ಕಿದ ವಾಸನೆ ಬರಾಕತ್ತೈತಿ. ಅಯ್ಯೋ ಹಾಲು ಹಚ್ಚೋಗಳ ಉಕ್ಕಾಕತ್ತಾವ ನೋಡು. ಅಯ್ಯವ್ವ ಮಸೀರಿ ಬೆಲ್ಲಿಟ್ಟಾಳ. ಹ್ಞೂ ಇಲ್ಲ ಐತಡಿ. ಉಫ್ ಉಫ್. ನನಗರ ಹಾಲು ಹಚ್ಚೇನ್ರಿ ಅತ್ತೀರ ಒಟ್ಟು ನೋಡ್ರಿ ಅಂತಂದು ಹೇಳ್ಯಾರ ಹೋಗಿಲ್ಲ ಹುಡುಗಿ. ಇಲ್ಲ ಏನು ಬಂದು ಊದಿದ್ನೆ, ಇನ್ನೂ ಉಕ್ಕಿ ಕೆಳಗೆ ಬಿದ್ದಿದ್ದಿಲ್ಲ. ಈಗ ಒಳಗ ಹೊರಗ ಹೊರೆ ಜಗ್ಗ ಪಾಪ ಯಾದಂತ ಮಾಡೋ ಕೂಡ ಕೇರ ಪಾಪ ಹಾಲು ಡೈರೆಕ್ಟ್ ಕೊಡಕ್ಕೆ ಹೋಗಿರ್ಬೇಕಾಕಿ. ಗಿರಿಜಾ ಹೊರಗೆ ಅದು ಹಾಲು ಕೊಡ್ಬೇಕಲ್ಲ, ಹಂಗಾಗಿ ಕೊಡಕ್ಕೆ ಹೋಗಿದ್ದಾಳ. ಲಕ್ಷ ಸಣ್ಣ ಇಟ್ಟೆನಂತ ಹೋಗಾಳ ಪಾಪ. ಏನಾತ್ ಬಿಡಿ, ಏನು ಉಕ್ಕಿಲ್ಲ, ಪುಣ್ಯ ಬಂದು ಇದು ಮಳುವಿನಿ ನಡೀತೈತಿ.
ಗಿರ್ಜವ ಗಿರ್ಜವ
ಆರ ಕಮಲಕ್ಕ ಹಾಲು ನೀ ತಂದಿನವ, ನಾ ಮಂಜುನ್ ಕಳಿಸ್ತಿದ್ನಲ್ಲ ಕಮಲಕ್ಕ, ಮತ್ತೆ ತರಕ್ ಹೋಗಿದ್ದಿ ಪಾಪ, ಮತ್ತೆ ಮನ್ಯಾನ ಕೆಲಸ ಬಿಟ್ಟು.
ಅಲ್ಲೇವ ನಿಮಗೂ ಕೊಡುವಿದ್ವಲ್ಲ, ಹಾಗಾಗಿ ಡಬ್ರ್ಯಾಗ ಹಾಕಿಟ್ಟಿದ್ನೆ. ಇನ್ನು ಆಕಿ ನೀನಾದ್ರೂ ಬರುವಕ್ಕೆ ನಾನು ಡೈರೆಕ್ಟ್ ಕಳಿಸ್ಬೇಕಾಗಿತ್ತು ಮಂಜುನ. ಇವಾಗ ಹೋಗ್ಬೇಕಂದ್ರೆ ಹೊರೆ ಎಲ್ಲ ತುಂಬಿ ಹೊಟ್ಟೆ ಐತಿ ಮನ್ಯಾಗ, ಒಟ್ಟು ಡೈರೆಕ್ಟ್ ಹೋಗಿ ಹಾಲು ಹಾಕಿ ಬರ್ಬಾ ಅನ್ನ ಒಂದಿಟ್ಟ ಮಂಜುಗ.
ಏ ಹೊಕ್ಕನ್ ಬಾ ಕಮಲಕ್ಕ, ಅವೇನು ಒಲ್ಲೆ ಅನ್ನೋದಿಲ್ಲ, ಐತಿ ನಾಷ್ಟ ಮಾಡಕತ್ತೈತಿ, ಕಳಿಸ್ತೇನೆ ಕಮಲಕ್ಕ. ಬಾರ ಒಳಗ.
ನಾಷ್ಟ ಮಾಡತ್ತಾನ ಮಾಡ್ಲಿ ಬಿಡ, ಇಲ್ಲೇ ಒಟ್ಟು ಕಟ್ಟೆ ಮೇಲೆ ಕುಂದಿರ್ತೀನಿ. ಅವ ಬಂದಂದ್ರೆ ಕ್ಯಾನ್ ಕೊಟ್ಟು ಮನೆಗೆ ಹೋಗ್ತೀನಿ ನಾನು.
ಹಾಂ ರೇ ಕಮಲಕ್ಕ, ಒಟ್ಟು ಉಪ್ಪಿಟ್ಟು ಮಾಡಂತೀನಿ ಅಂತ.
ಒಲ್ಲೆವ ನಾಷ್ಟ ಈಗ ಹೊರೆ ಜಗ್ಗೈತೆವ ಗಿರ್ಜವ, ಕುಂದ್ರಾಕು ಪುರ್ಸತ್ತಿಲ್ಲ ನನಗೆ, ಒಬ್ಬೇಕೆ ಆಗೇನಿ ಆಗೇನಿ ಮನ್ಯಾಗ ಇವ ಸಾಕೋಬೇಕು ಕೂಡ ಆಗೈತೆ ನೋಡು. ಅದಕ್ಕೆ ಒಟ್ಟು ನಾನು ನೀಲ ಇದ್ರ ಚಿಂತಿಲ್ ಬಿಡವ, ಮನ್ಯಾಗ ಮಾಡ್ಕೊಂತಿದ್ಲ, ನಾವು ಡೈರೆಕ್ಟ್ ಹಾಕಿ ಬಂದ್ಬಿಡ್ತಿದ್ದೆ. ಈ ಪಾಪ ನೋಡ ಮಂಜುಗೂ ಏಕ ದಿನ ಪ್ರತಿ ನಂದು ಒಂದು ಕಾಟನ ಅಂತ ನೀನು ದೊಡ್ಡವ ಏನು ಕಲೆ ಬಿದ್ದ ಅಂತಾನೆ ಏನು
ಕಮಲಕ್ಕ ಏನು ಹಂಗಿದೆ ಮಾಡಿದ್ಲ, ಒದರ್ತೀನಿ ತಡಿ. ಮಂಜು, ಲೋ ಮಂಜು, ಅಷ್ಟ ಆತನೇಪ ನಿಂದು? ಯಪ್ಪ ಮಂಜು, ಆಡಕ್ಕೆ ಹೋಗೋಕಿನ ಮುಂಚೆ ಕೊತ್ತ ಡೈರೆಕ್ಟ್ ಹೋಗಿ ಏನು ಹಾಲು ಹಾಕಿ ಬರ್ಬಾರ ಯಪ್ಪ, ಹಂಗ್ಯಾಕೆ ಮಾಡ್ತಿ? ಹೋಗಿ ಬರ್ತೀಯಪ್ಪ ನಮ್ಮ ಅಪ್ಪ ಶಾನೆ ಹೋಗಿ ಬರ್ಬಾರ ಮಂಜು?
ಹ್ಞೂ ದೊಡ್ಡವ, ಕೊಡು ಇಲ್ಲ ಯಾಕೆ ಬರ್ತೇನೆ. ದೊಡ್ಡವ ಬುಕ್
ಅಲ್ಲೇ ಡೈರೆದಾಗ ಐತಾ ಯಪ್ಪ, ಅಲ್ಲೇ ಐತಿ. ಇವರು ಕಮಲ ದೊಡ್ಡವರದ್ದು ನೋಡಿದ ಅಂತಂದು ಹೇಳಿ ಬಾಯಪ್ಪ, ಎಷ್ಟೆಷ್ಟು ಇದೆ ಐತಿ ನೋಡು ಮಾಪಿಲೆ, ಅದನ್ನು ಬರಿಸಿ ಬಾಯಪ್ಪ ಇವತ್ತು ಹಾಕ್ಯವ ಅಂತ ಹೇಳಿ ಆಯಪ್ಪ.
ಹ್ಞೂ ದೊಡ್ಡವ.
ಲೋ ಹಗರ್ಕಲೋ, ಇಲ್ಲೇ ಮತ್ತೆ ಡೈರೆಕ್ಟ್ ಹಾಲು ಇಲ್ಲೇ ರಸ್ತೆದಾಗ ಚೆಲ್ಲಿ ನೀನು ಸಾವಕಾಶ ಹೋಗ, ಇನ್ನೂ ಟೈಮ್ ಐತಿ, ಒಂಬತ್ತುವರೆಗೆ ಹೋಗತ್ತದ ಗಾಡಿ.
ಹ್ಞೂ ಯವ್ವ, ಮತ್ತೆ ಹೋಗತ್ತೆ ಅದು ಒಂಬತ್ತುವರೆ ಅಂದ್ರೆ ಬಂದೆ ಡೇರೆ ಮತ್ತೆ ಹಾಕಿಸ್ಕೋತಿಲ್ಲ ನೋಡೋರೆ.
ಇಲ್ಲ ಅಳಲೋ ಹೋಗೋದಿಲ್ಲ, ಇನ್ನೂ ಈ ಟೈಮ್ ಪೌಣೆ ಒಂಬತ್ತಾಗೈತಿ, ಸಾವಕಾಶ ಹೋಗು, ಮತ್ತೆ ಎಲ್ರ ಚೆಲ್ಗಿಲ್ಲಿ ನೀ ಕ್ಯಾನ್.
ಹ್ಞೂ.
ಕಮಲಕ್ಕ.
ಏ ವಾ ಹೊಕ್ಕಿನ್ಯಾಗ ಗಿರ್ಜವ ಹಾಲು ಹಚ್ಚಿ ಬಂದೇನೆ, ಎಲ್ಲಿ ಉಕ್ಕಿದ್ವ ನಾವು ಇದೇ ಕ್ಯಾನ್ ಬಂದು ಆಮೇಲೆ ಇಸ್ಕೊಂಡು ಹೋಗ್ತೀನಿ ತಗೋ ನಾನು, ಬಾ ಹಿಂದಗಡೆ ನಿಂದು ಹೊರೆ ಆತಂದ್ರ.
ಹ್ಞೂ ಕಮಲಕ್ಕ, ಆಮೇಲೆ ಬರ್ತೇನೆ ತಗೋರ, ಅವ್ನು ಕಾಶಿಟ್ಟು ಒಟ್ಟು ಹೋಗ್ಯಾನ, ಬಂಡೆ ಅದಾವು, ಕೆಲಸ ಮುಗಿಸ್ಕೊಂಡು ಬರ್ತೇನೆ ತಗೋ.
ಹ್ಞೂ ಮಾತು ಬರ್ಲ್ಯಾವ ಗಿರ್ಜವ ನಾನು.
ಹ್ಞೂ ಕಮಲಕ್ಕ, ಆಮೇಲೆ ಬರ್ತೇನೆ ತಗೋರ.
ಹ್ಞೂ ಮಾತ.
ಹಾಲು ಕಾಯಾಕಿಟ್ಟು ಇದು ಒಟ್ಟು ಹೆಪ್ಪ ಹಾಕ್ತೀನಿ ಮೊಸರು. ಮೊಸರಿಗೆ ಜೀವ ಐತಿ ಇದು ಮಂಜು, ಮೊಸರು ಬೇಕು ಅವಂಗೆಲ್ಲದ್ರಾಗು, ಅನ್ನದಾಗ ರೊಟ್ಟ್ಯಾಗ ಅವಲಕ್ಕಿಯಾಗ ಉಪ್ಪಿಟ್ಟಿನಾಗ ಮೊಸರು ಕೇಳ್ತೈತಿ, ಅವ್ನ ಸಂಬಂಧ ತೊಗೊಳಕತ್ತಿದ್ದೀವ. ಹೊರಗೆ ತಗೋತಿದ್ನಿ, ಬೇರೆದವ್ರ ಕಡೆ ಜಗ್ಗ ನೀರು ಕೊಡುವಾರ, ಕಮಲಕ್ಕ ಪಾಪ ಚಲೋ ಕೊಡ್ತಾ ಹಾಲು, ಒಂದನಿ ನೀರು ಹಾಕೋದಿಲ್ಲ. ಮಟ್ ಇದು ಮೊಸರು ಕೊರದು ಹಾಕೋಬೇಕು ನೋಡು, ಹಂಗೆ ಗಟ್ಟೆ ಬರ್ತದೆ, ಒಟ್ಟ ನೀರು ಇರಂಗಿಲ್ಲ ಏನಿಲ್ಲ, ಒಟ್ಟು ಹೆಪ್ಪರ ಹಾಕ್ತೀನಿ ಮೊಸರು. ಈಗೇನು ದೌಡ್ ಹೆರಿತೈತಿ ಇದು ಬ್ಯಾಸ್ಗೆಲ್ಲ ಈಗ.
ಏ ಅತ್ತಿಯಾರ ಹಾಲು ಹಚ್ಚಿ ಹೋಗಿದ್ದೆ, ಉಕ್ಕೆ ಬಿಟ್ಟಾವನ್ರಿ ಅತ್ತಿಯಾರ. ಹೋಗಿ ಬರುವಾಗ ಮಂಜು ನಾಷ್ಟ ಮಾಡಕತ್ತಿದ್ದೆ, ನಿಂತು ಕೊಟ್ಟು ಬಂದ್ರತಂತ ನಿಂತ್ನೆ, ಉಕ್ಕ್ಯಾವನ್ರಿ ಅತ್ತಿಯಾರ ಹಾಲು.
ನಾನು ತಲೆ ಬಚ್ಕೊಳಕತ್ತಿದ್ದೆ ಹಿತ್ತಲ್ದಾಗ, ಇದು ಒಂಥರ ಸುಟ್ಟಂಗ ವಾಸನೆ ಬಂದಂಗೆ ಆತು. ಮತ್ತು ನೋಡಿದ್ನೆ ಸ್ವಲ್ಪ ಇದ್ದಾವು, ಭಾಳ ಏನು ಉಕ್ಕಿಲ್ಲ. ಮತ್ತು ಹೋದಕ್ಕೆ ಮತ್ತು ಹಾಲಿಂದ ಬರೀ ಇಳಿವಿ ಒಲಿ ಇದನ್ನ ಆರ್ಸಿನೆ, ಉಕ್ಲಿಲ್ಲ, ಭಾಳ ಏನು ಹಾಲು ಉಕ್ಕಿಲ್ಲ.
ಅವ್ವ ನಾನು ಎದ್ನೆ ಬಿದ್ನೆ ಅಂತ ಹೇಳಿ ನಿಮಗೆ ಹೇಳ್ಬೇಕಂದಿರಿ ಅತ್ತಿಯಾರ, ನೀವು ಜಾಕಕ್ಕೆ ಹೋಗಿ ಅಂದಿದ್ರಲ್ಲ, ನಿಮ್ಮ ಜಾಕಕ್ಕೆ ಹೋಗ್ಯಾರ ಬಿಡು ಕೊಟ್ಟಕ್ಕೆ ಬಂದ್ರ ಆತಂತ ನಾ ಹೋದಕ್ಕೆ ನೋಡ್ರಿ ಅತ್ತಿಯಾರ.
ಏನಾತ್ ಬಿಡು, ಒಬ್ಬೇಕೆ ಆಗಿ ನೀನು ಒಳಗೆ ಹೊರಗೆ ಕೆಲಸ, ಮತ್ತು ಕೆಲಸ ಗದ್ದಲ್ದಾಗ ಒಮ್ಮೆ ಆಗುವವು, ಏನು ಭಾಳ ಉಕ್ಕಿಲ್ಲ. ಇಳ್ವೆ ನಾಳ ಡಬ್ರಿ ಯಾವ ಒಟ್ಟು ಚಾ ಕಿಟ್ಟಿದ್ದೆ ಒಲಿ ಮೇಲೆ, ನಿನಗೆ ನನಗೆ ಒಟ್ಟು ಸೋಸ್ಕೊಂಬರ್ಬಾರ ಕಮ್ದ, ಸಣ್ಣ ಹಚ್ಚಿ ಬಂದಿದ್ದೆ, ಒಟ್ಟು ಹಾಲು ಹಾಕಿ ಸೋಸ್ಕೊಂಬರ್ಬಾ.
ಏ ಅತ್ತಿಯಾರ ನೀವೇ ಕೆಡಕ್ಕೆ ಹೋಗಿದ್ರಿ, ಬಂದು ಇಟ್ಕೊಡ್ತಿದ್ನಲ್ರಿ ಚಾನ, ತಡ್ರಿ ಅತ್ತಿಯಾರ ಹಂಗ ಸೋಸ್ಕೊಂಬರ್ತೀನಿ.
ಕಮಲಕ್ಕ, ಬಾರ ಗಿರ್ಜವ, ಬಾ ಆಯ್ತಾ ಬಾ.
ಬಂದೇನ್ರಿ ಚಿಗವರ. ಇದು ಕಮಲಕ್ಕ ಡೈರೆಕ್ಟ್ ಹಸಿದ್ಲಿ ರೀ, ಅದು ಕ್ಯಾನ್ ಈಗ ತಮ್ಮಂದು ಕೊಟ್ಟು ಮಂಜು ಹಾಲು ಹಾಕಿ ಬಂದ್ರಿ ಡೈರೆಕ್ಟ್ ಹೋಗಿ ಅದ ಕ್ಯಾನ್ ಕೊಟ್ರ ಆತಂತ ಬಂದ್ರಿ ಚಿಗವರ.
ಅರೆ ಹೋಯ್ತಾ ಬಾ, ಮ್ಯಾಗ ಬಾ, ಕುಂದ್ರ ಬಾಯ್ತಾಗ. ಹೊರ ಆಗಿತ್ತಾ ಗಿರ್ಜವ, ಕುಂದ್ರ ಬಾಯ್ತಾಗ.
ಹೊರೆ ಅನ್ನಕ್ಕೆ ಏನು ಬಿಡ್ರಿ ಚಿಗವರ, ಬಾಂಡೆ ಒಗ್ಯಾನ ಇದ್ದು ಎಲ್ಲ ಕೆಲಸ ಮುಗಿಸಿದೆ. ಉಪ್ಪಿಟ್ಟು ಮಾಡಿದ್ರಿ ಇವತ್ತು ಮಂಗಳವಾರ ಅಲ್ಲ, ಒಪ್ಪತ್ತು ಹಂಗಾಗಿ ಉಪ್ಪಿಟ್ಟು ಮಾಡಿದ್ನೆ ರೀ. ರಾತ್ರಿಗೆ ಇದನ್ನ ಮಾಡ್ಬೇಕು ನೋಡ್ರಿ ಚಿಗವರ, ಇನ್ನು ರೊಟ್ಟಿ ಅದೇನ್ರ ಮಾಡ್ಬೇಕ್ರಿ.
ಹ್ಞೂ ಹೌದು, ಆಯ್ತು ಮಂಗಳವಾರ ಒಪ್ಪತ್ತನ ಹಂಗಾರೆ. ಏನು ಮಾಡತ್ತಿದ್ದ ಮಂಜು?
ಐತ್ರಿ ಅದು ಚಿಗವರ, ಸುಟ್ಟಿ ಬಿಟ್ಟತ್ತಲ್ರಿ ಶಾಲೆ, ಹಂಗೆ ಆಡೋದು ಆಡೋದು ನೋಡ್ರಿ, ಬಿಸಿಲು ಅನ್ನಂಗಿಲ್ಲ ನೆರಳು ಅನ್ನಂಗಿಲ್ಲ, ಆಡಕ್ಕೆ ಹೋದ್ ನೋಡ್ರಿ. ಅವನ ನಾಷ್ಟ ಮಾಡ್ದವನ ಹೊಂಟಿದ್ದ ಓ- ಓಡಿ ಆಟ ಆಡಕ್ಕೆ, ಮತ್ತು ಕಮಲಕ್ ಬಂದಿದ್ಲಲ್ರಿ, ಹಂಗಾಗಿ ಹಾಕಿ ಬಂದು ಹೋಗ್ಯಪ್ಪ ಆಡಕ್ಕೆ ಅಂತಂದೆ. ಮತ್ತು ಹಾಕಿ ಬಂದು ಕ್ಯಾನ್ ಕೊಟ್ಟು ಹೋದ್ನರಿ. ಗಿರ್ಜಾ ಬಂದಾಣ, ತಗೋ ಗಿರ್ಜಾವ ಚಾ ಹಿಡಿ. ತೇರ ತಗೋರಿ ಚಾನ.
ಗಿರ್ಜಾ ಒಂದು ಕಪ್ ಕೊಡುವ, ನೀನು ಇದ್ರ ಹಾಕೊಂಬ ಒಳಗೆ ಹೋಗಿ ನೋಟ.
ಇದ್ರಿ ತೇರ, ಹಾಲು ಜಾಸ್ತಿ ಹಾಕಿದೆ, ಮೂರು ಕಪ್ ಆಗಿತ್ತದ. ಹಿಡಿ ಗಿರ್ಜಾವ.
ಏ ಬ್ಯಾ ಬಿಡ ಕಮಲಕ್ಕ, ಈಗ ನಾನು ನಾಷ್ಟ ಮಾಡಿ ಚಹಾ ಕುಡಿದಿದ್ದೆ.
ಯಾಕೆ ಕುಡಿವೆಲ್ಲ ತಗೋ ಹಿಡಿ, ನಾನು ಒಳಗೈತೆ ಹಾಕೊಂಬರ್ತೇನೆ, ಕುಡಿ ಹಿಡಿ. ತಡಿವ ಕ್ಯಾನ್ ಇಟ್ಟು ಬಂದು ಅದು ಅತ್ತಾಗ ಚಾದ ವಾಟೆ ತೊಗೊಂಬರ್ತೇನೆ ನಂದೊಂದು. ಹಾಲು ಹಾಕಿ ಬಂದ ಇವ ಮಂಜು ಪಾಪ ಆಡಕ್ಕೆ ಹೊಂಟಿತ್ತದ ಪಾಪ. ಏನದ್ ಬಿಡ ಕಮಲಕ್ಕ, ಮತ್ತು ಒಬ್ಬೊಬ್ರಿಗೆ ಆಗುದವ ಮನೆ ನೀ ಏನು ದಿನ ಕಳಿಸ್ತೀನಿ, ಮತ್ತೆ ಯಾರು ಹಿಂಗೆ ಅನಾನುಕೂಲ ಆದಾಗ ಇದು ಮಾಡಿರ್ತಿ. ನೀಲ ಏನು ಬರ್ತಾ ಅಂತ ಇವ ಅವ್ರ ಅಂತಂಬ್ರದ್ದು ಒಬ್ರದ್ದು ಓಪ್ನಿಂಗ್ ಐತವ ಮನೆ ಓಪ್ನಿಂಗ್, ಹಾಗಾಗಿ ಅತ್ತಿಯರ್ ಏನಂದ್ರೆ ಹೆಂಗೂ ಹೋಗೇ ಬಿಟ್ಟು ಮುಗಿಸ್ಕೊಂಡ ಬಂದ್ಬಿಡುವ ಹೊಳ ಮೊಳ ಮತ್ತೆ ಕರ್ಕೊಂಡು ಹೋಗೋರು ಒಂದು ಬೇಕಲ್ಲವ, ಇವ್ರದ್ದು ಕೆಲಸ ಇರ್ತೈತೆ ಗಂಡು ಮಕ್ಳದು. ಈಗ ಒಬ್ಬೊಬ್ರ ಅಡ್ಡಾಡೋರಲ್ಲ ನಾವು ಹೆಣ್ಮಕ್ಳು, ಮತ್ತು ಗಂಡು ಮಕ್ಳು ಜಾತ್ ಬೇಕಾ. ಅದಕ್ಕೆ ಅತ್ತಿಯರ್ ಏನಂದ್ರೆ ಅವ ಬಂದ್ರೆ ಓಪ್ನಿಂಗ್ ದಿನ ಬರವಲ್ವಕ್ಕ, ನೀವು ಮುಗಿಸ್ಕೊಂಡ ಬಾ, ಬರ್ಲಿಕ್ಕಂದ್ರೆ ನಿನ್ನ ಮ್ಯಾಗ ಮುಗಿಸು ಓಪ್ನಿಂಗ್ ಅಂತ ಅಂದಾರ ಇವ್ರು ಅತ್ತಿಯರು. ಮತ್ತೆ ಅಣ್ಣಾರು ಹೊಕ್ಕಾರ ಬಿಡ್ತಾರ ಗೊತ್ತಿಲ್ಲ, ಓಪ್ನಿಂಗ್ ಮುಗಿಸ್ಕೊಂಡ ಬರ್ತಾ ಬರುವಂಕ ಅಂತ.
ಹ್ಞೂ ಯಾಕೆ ಹೋಗೋ ಹೋಗಲಕ್ ಬಿಡು ಮತ್ತೆ, ಪಾಪ ಓಪನಿಂಗ್ ಐತಂತೀರಿ. ಮತ್ತು ನೀ ಎಂದೋಕಿ ಊರಿಗೆ ಕಮಲಕ್ಕ?
ಇಲ್ಲ ಬಂದ್ಮ್ಯಾಗ ಹೊಕ್ಕಿನವ, ಮತ್ತು ಅತ್ತಿ ಯಾರಿಗೂ ನೀಗುದಿಲ್ಲ ಪಾಪ ಮಾಡೋದು. ಮತ್ತು ಇಬ್ರು ಮನ್ಯಾಗ ಗಂಡು ಮಕ್ಕಳದು ಊಟ ಅವರು, ಮತ್ತು ಹೊರಗೆ ಒಳಗೆ ಏನು ಯಾರ ಹಿಂಗೆ ಹೊಲಕ್ಕೆ ಹೋಗುವಾರ ಮಾಡುವಾರ ಬರ್ತಿರ್ತಾರ, ಮತ್ತು ಅವ್ರಿಗೂ ಏನರ ಚಾ ನಾಷ್ಟ ಅಂತ ಇರ್ತೈತಿ. ಸುಮ್ಮನೆ ಎಲ್ಲಿದ್ ಬಿಡು ಬೇಡ ಒಬ್ರು ಹಾಕಾರ ಅಂತ ಅವರೆಲ್ಲ ಹೋಗಂದ್ರೆ ನಾನು ಅಲ್ಲಿ ಬಿಡ್ರಿ ನೀಲ ಬಂದ್ಮ್ಯಾಗ ಹೊಕ್ಕಿನ ಅಂತ ಅಂದೇನಿ.
ಹೋಗುವ, ನಾನು ನೀಗ ದಟ್ ಮಾಡ್ಕೋತೀನಿ. ವರ್ಷಕ್ಕೇನೋ ರೊಟ್ಟಿ ಬಡದು ಹೋಗು, ಬೇಕಂದ್ರೆ ಖಾರಬೇಳಿ ಸಾರು ಅದು ಮಾಡ್ತೀನಿ, ಅನ್ನ ಅದು ಮಾಡ್ಕೊಡ್ತೇನೆ ಅವ್ರಿಗೆ. ನೀವು ಬರುತ್ತಾನ ಹೆಂಗಾರ ಮತ್ತು ಓಪ್ನಿಂಗ್ ಇನ್ನೊಂದು ಎರಡು ದಿನದಾಗ ಐತೆ, ಈಕೆ ಮುಗಿಸ್ಕೊಂಡಕ್ಕೆ ಬರ್ತಾಳ ಹೋಗಂತಂದೆ. ಬ್ಯಾಡ್ರಿ ಅತ್ಯಾರ, ಒಬ್ರು ಹಾಕಿರಿ ಬ್ಯಾಡ ಅನ್ನಕತ್ತಾವ.
ಇರ್ಲಿ ಬಿಡಿ ಚಿಗವ್ರ, ಮತ್ತು ಕಾಲು ನೋವು ಐತೆ ಅಂತೀರಿ, ಸುಮ್ಮನೆ ಇರುವಲ್ ರಕ್ ಬಿಡ್ರಿ. ಮತ್ತೆ ಆಕೆ ಮುಗಿಸ್ಕೊಂಬಂದ್ಲಂದ್ರೆ ನೀಲ ಓಪ್ನಿಂಗ್ ಮತ್ತು ಹೋಗಲ್ಲ, ಆಕಿನೂ ಕಮ್ಲಕ್ಕಗೂ ಚೀಂತ ಬಿಡ್ತೈತೆ. ಮತ್ತು ನಿಮ್ಮನ್ನ ಐತ ಒಬ್ಬಕ್ಕೆ ಬಿಟ್ಟು ಒಬ್ಬರ ಬಿಟ್ಟು ಹೋಗ್ಬೇಕು, ಮತ್ತು ಬಿಟ್ಟು ಬನ್ನಿ ಬಿಟ್ಟು ಬನ್ನಿ ಅಂತ ಆಕಿಗೂ ಹಾಳಾಕತ್ತೆ. ಇರುವಲ್ ತಕ್ ಬಿಡ್ರಿ ಆಕೆ ನೀಲ ಬಂದ್ಮೇಲೆ ಕಮ್ಲಕ್ ಹೋಕ ಅವರಿಗೆ. ಸುಷ್ಮಾ ಹೊನ್ನಾಳಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಅನುಷಾ ಆ್ಯಂಡ್ ಶ್ರೀಧರ್ ಅನ್ನೋರ್ದು ಎಂಗೇಜ್ಮೆಂಟ್ ಆಗೈತಿ, ವಿಶ್ ಮಾಡಂತ ಹೇಳ್ರಿ. ಆ, ಎಲ್ಲ ಒಳ್ಳೇದಾಗಲಿ ರೀ ಅನುಷಾ ಶ್ರೀಧರ್ ಅವರೇ, ನಿಮ್ಮ ಮುಂದಿನ ಭವಿಷ್ಯ ಎಲ್ಲ ಒಳ್ಳೇದಾಗಲಿ, ಯಾರು ಕೊಟ್ಟ ಭಗವಂತ ಕಾಪಾಡಲಿ ಅಂತಂದು ನಾ ಕೇಳ್ಕೊತೇನೆ ರೀ. ಅನುಷಾ ಶ್ರೀಧರ್ ಅವರೇ ಕಂಗ್ರ್ಯಾಚುಲೇಷನ್ ರೀ, ಆ, ನಿಮ್ಮ ಮುಂದಿನ ಜೀವನ ಸುಖಕರವಾಗಿರಲಿ ರೀ. ಶೀಲಾ ಅನ್ನೋರು ಮಂತ್ರಾಲಯದಿಂದ ಕಮೆಂಟ್ ಹಾಕಿದ್ರಿ, ಆ, ಅಕ್ಕ ನಾವು ತಿರುಪತಿಗೆ ಹೊಂಟೇವಿ, ನಮಗೆ ವಿಶ್ ಮಾಡ ಅಂತ ಹೇಳ್ರಿ. ಅವರು ಪಾಪ ನಿನ್ನೆ ಕಮೆಂಟ್ ಹಾಕಿದ್ರಿ, ನನ್ನ ಕತೆಯ ಅಷ್ಟೊತ್ತಿಗೆ ನಾನು ಅಪ್ಲೋಡ್ ಮಾಡಿದ್ದೆ, ಹಾಗಾಗಿ ಇವತ್ತು ಅವ್ರ ಕಮೆಂಟಿಗೆ ರಿಪ್ಲೈ ಮಾಡತ್ತೀನಿ ರೀ. ಹ್ಯಾಪಿ ಜರ್ನಿ ಸಿಸ್ಟರ್, ನಿಮ್ಮ ಎಲ್ಲ ಪ್ರಯಾಣ ಸುಖಕರವಾಗಿರಲಿ ಅಂತಂದು ನಾ ಕೇಳ್ಕೊತೇನೆ ರೀ. ಮತ್ತೊಮ್ಮೆ ಮಗದೊಮ್ಮೆ ಹ್ಯಾಪಿ ಜರ್ನಿ ಸಿಸ್ಟರ್. ಮತ್ತು ಮಂತ್ರಾಲಯಕ್ಕೆ ಬರ್ರಿ ಸಿಸ್ಟರ್ ಒಮ್ಮೆ ಅಂತಂದು ಹಾಕಿರಿ, ನೀವು ಮಂತ್ರಾಲಯದವ್ರು ಅಂತಂದು ಹೇಳಿದ್ರಿ, ಭಾಳ ಖುಷಿ ಆಯ್ತು ರೀ.
ನಾವು ಸನಿದ್ರಾಗ ಬರುವರ ದೇವ್ರಿ, ಹಂಗೇನ್ರ ಬಂದ್ರೆ ಬೆಟ್ಟಾಗೋಣಂತ್ರಿ. ಚೈತ್ರ ಅನ್ನೋರು ಕಮೆಂಟ್ ಹಾಕಿದ್ರಿ, ಏಳನೇ ತಾರೀಕಿಗೆ ಅವ್ರದ್ದು ಮದುವೆ ವಾರ್ಷಿಕೋತ್ಸವ ಐತಂತ್ರಿ, ವಿಶ್ ಮಾಡಿರಿ ಕಮಲಕರ ನಮ್ದು ಆ್ಯನಿವರ್ಸರಿಗೆ ಅಂತ ಕಮೆಂಟ್ ಹಾಕಿದ್ರಿ. ಅವರ ಮನೆಯವ್ರ ಹೆಸರು ಚಂದ್ರೇಗೌಡ ಅಂತ ಹೇಳ್ರಿ. ಚೈತ್ರ ಮತ್ತು ಚಂದ್ರೇಗೌಡ ಅವ್ರಿ, ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ರೀ, ನಿಮ್ಮ ಜೀವನ ಸುಖಕರವಾಗಿರಲಿ ಅಂತಂದು ರಾಯರಂತ ಕೇಳ್ಕೊತೇನೆ ರೀ ನಿಮ್ಗೆ. ವಿದ್ಯಾ ಮೋಟಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಮೇ ಹದಿನಾಲ್ಕಕ್ಕೆ ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಐತಂತ್ರಿ, ಮದುವೆ ಆಗಿ ಮೂರು ವರ್ಷ ಆಯ್ತಂತ್ರಿ, ವಿಶ್ ಮಾಡಿರಿ ಕಮಲಕರ ಅಂತಂದು ಕಮೆಂಟ್ ಹಾಕಿದ್ರಿ. Happy wedding anniversary Vidya sister ಅವರೇ, ನಿಮ್ಮ ಜೀವನ ಸುಖಕರವಾಗಿರಲಿ ಅಂತಂದು ರಾಯರಂತ ಕೇಳ್ಕೊತೇನೆ ರೀ. ಎಲ್ಲ ಒಳ್ಳೇದಾಗಲಿ ರೀ ನಿಮ್ಗೆ. ಆನಂದನವ್ರದ್ದು ಹುಟ್ಟಿದಬ್ಬ ಐತ್ರಿ, ಅವರ ವೈಫ್ ಮಂಗಳಗೌರಿ ಅಂತಂದು ಕಮೆಂಟ್ ಹಾಕಿದ್ರಿ. ವಿಶ್ ಮಾಡಂತೇಳಿ ಹುಟ್ಟುಹಬ್ಬದ ಶುಭಾಶಯಗಳು ಆನಂದಣ್ಣ ಅವರೇ. ಆಯುರ್ಗೋಟ ಭಗವಂತ ಕಾಪಾಡಲಿ ರೀ, ನಿಮಗೂ ಎಲ್ಲ ಒಳ್ಳೇದಾಗಲಿ ಅಂತಂದು ಕೇಳ್ಕೊತೇನೆ ರೀ. ನಮ್ಮ ಕತೆಗಳನ್ನು ನೋಡಿರಿ, ಸಪೋರ್ಟ್ ಮಾಡಿರಿ ಅಂತಂದು ಕೇಳ್ಕೊತೇನೆ ರೀ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತಿರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟು ಸಹಕಾರ ನಮಗೆ ಬೇಕು ರೀ. ವಿಡಿಯೋ ಲೈಕ್ಸ್ ಕೊಡೋದು ಮರಿಬೇಡ್ರಿ. ಪೂರ್ತಿ ಕತೆಗಳನ್ನು ನೋಡಿ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊತೇನೆ ರೀ. ಯಾರೆಲ್ಲ ಸಪೋರ್ಟ್ ಮಾಡಕತ್ತೀರಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ. ದಯವಿಟ್ಟು ಸಬ್ಸ್ಕ್ರೈಬ್ ಆಗದ ನೋಡಕತ್ತಿದ್ರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.